ಸರ್, ಅವರು ಜಗಳ ಮಾಡಿರೋದು, ಅವರು ಮಕ್ಕಳು ಬರಲಿ, ಮಕ್ಕಳೆಲ್ಲ ಹೊರಗಡೆ ಹೋಗಿದ್ದಾರೆ.
ಆಮೇಲೆ ಏನ್ ಮಾಡ್ತೀವಿ? ಇವರು ನಾನು ಹೇಳೋದು ಅರ್ಥ ಮಾಡ್ಕೋ.
ಅವ್ರು ತೀರ್ಮಾನ ಮಾಡಬೇಕು.
ನೀನ್ ಒಬ್ನೇ ಬಾ, ನಾನು ಮಾತಾಡ್ತೀನಿ.
ಹ್ಞೂ.
ಆಮೇಲೆ ನೀನ್ ಕರ್ಸಂಗಿದ್ರೆ ಆಮೇಲೆ ಕರ್ಸುವಂತೆ ಎಲ್ಲಾರ್ನುವೆ.
Ramesh.
ಯಾಕೆ ಹೇಳ್ಕಂತೀಯ ಮನೆಯವ್ರ ಮಕ್ಳನ್ನೆಲ್ಲವ? ಆಮೇಲೆ ಕರ್ಸೋಣ.
ಇಲ್ಲ ಸರ್, ಅವರೇ ಜಗಳ ಮಾಡ್ಕೊಂಡಿರೋದು. ಸುಮ್ಮನೆ ನಾವು ಬಂದ್ಬಿಟ್ಟು ಈ ಸತಿ ಭಾಳ ಇದು ಮಾಡ್ತಾ ಇದ್ದಾರೆ.
ಆಯ್ತು. ಯಾರು?
ಹಾಂ, ಇವರೇ ಅದು ಅವಶ್ಯಕತೆ ಏನಿದೆ ಸರ್?
ಯಾರು?
ಇವ್ರು ಗಲಾಟೆ ಮಾಡೋ ಅಂತ ಅವಶ್ಯಕತೆ ಏನಿದೆ ಮಕ್ಳ ಹತ್ರ?
ಯಾರು ಯಾರು ಜಗಳ ಮಾಡಿರೋದು ಯಾರು? ಯಾರು?
ಹಾಂ, ನಮ್ಮ ಮನೆ ಪಕ್ಕದವ್ರು ಬಾಡಿಗೆ ಇದ್ದಾರಲ್ಲ ಅವರು.
ಅವ್ರ ಯಾರು? ಇವ್ರ ರಮೇಶ್ ಇದು ರತೇಶ್ ಅವರಾ?
ಅವರೆಲ್ಲ ಈಗ ಅವ್ರದ್ದಿಲ್ಲ, ಈಗ ಅವ್ರ ಮನೆ ಬಾಡಿಗೆ ಇರೋದು, ಅವರು ಗಲಾಟೆ ಮಾಡ್ತಾರೆ.
ಯಾರ್ದೀಗ? ಬೇರೆಯವರಲ್ಲ? ಅಲ್ಲ, ಹೇಳಿ.
ಸರ್, ಎದೆ ನೋವು ಬೇರೆ, ಎದೆ ನೋವು ಬೆಳಗಿಂದಲೂ ಎದೆ ನೋವು ಸರ್, ಹಂಗಾಗಿ ಹಿಂಸೆ.
ಸರಿ, ಆಯ್ತು, ಓಕೆ. ನೀವು ಬಿಟ್ಟಿದ್ದು ಹೇಳೋದು ಹೇಳಿದೀನಿ. ಸಬ್ ಇನ್ಸ್ಪೆಕ್ಟರ್ ಬರ್ಲಿಕ್ಕೆ ಹೇಳಿದ್ರು, ಹೇಳೋದು ಹೇಳಿದೀನಿ. ಬರೋದು ಬಿಡೋದು ನೀವು ಬಿಟ್ಟಿದ್ದಪ್ಪ. ನಮ್ಮ ಕರ್ತವ್ಯ ನಾವು ಮಾಡಿದೀವಿ ಅಷ್ಟೇ.
ಅಲ್ಲಿ ಏನು ಮಾತಾಡೋಕ್ಕಾಗಲ್ಲ, ಎದೆ ನೋವು ಬೇರೆ ಸ್ಟಾರ್ಟ್ ಆಯ್ತು ಬೆಳಗಿಂದಲೇ.
ಸರಿ ಸರಿ, ಓಕೆ.
ಓಕೆ ಸರ್.
ಆಯ್ತು ಆಯ್ತು, ಓಕೆ.
ಹಾಂ.
ಕೆಳಗಲ್ಲಿ
ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ನಲ್ಲ, ನೀವು ಯಾಕೆ ಮನೆ ಹತ್ತಿರ ಬಂದಿದ್ದೀರಿ?
ಕೆಲ್ಸಗಳಿಗೆಲ್ಲ ಆಗ್ತಿದೆ ಕೆಲಸದಲ್ಲಿ ಇಲ್ಲ, ಏನ್ ಬೇಕಾದ್ರೆ ಅನ್ಬೋದಾ?
ಅದು ತಪ್ಪೇ, ನಾನು ಸರಿ ಅಂತ ಹೇಳಕ್ಲ.
ಮತ್ತೆ ಮಕ್ಳೇನು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೋದಾ ಅವರು?
ಅವರು ಅವ್ರು ಕೇಳಿ, ಅವ್ರು ಮಾತಾಡಿದ್ರು ತಪ್ಪೇ, ಇವ್ರು ಮಾತಾಡಿದ್ರು ತಪ್ಪೇ.
ಹೆಣ್ಣು ಕಾನ್ಸ್ಟೇಬಲ್ ಎಲ್ಲಿ?
ಏನಂತ ಗೊತ್ತಿಲ್ಲ.
ಅವು ಬೇರೆಯವ್ರ ಬಗ್ಗೆ
ನಾ ಕೇಳ್ತಾ ಇರೋದು ಒಂದೇ,
ಇದನ್ನ ಯಾರು ಹಾಕಿದಾರೆ ಅಂತ
ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು, ಅದ್ರ ಹೆಂಗಸ್ರ ಬಗ್ಗೆ
ಮತ್ತೆ
ಹೆಣ್ಣು
ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ.
ಯಾರೇ ಇರ್ಲಿ, ಹೆಂಗಸ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಮಾತಾಡ್ಬೇಕು.
ಕಾನ್ಸ್ಟೇಬಲ್ ಎಲ್ಲಿ? ಲೇಡೀಸ್ ಹತ್ರ ಮಾತನಾಡೋದಕ್ಕೆ ನೀವು ಬಂದಾಗ ಹೆಣ್ಣು ಕಾನ್ಸ್ಟೇಬಲ್ ಎಲ್ಲಿ?
ಎಲ್ಲಾರು ಒಂದೇ ಸಮ ಅಂತ ಹೇಳ್ಬಿಟ್ಟು ಇದ್ ಮಾಡೋದಲ್ಲ ಯಾರುವೆ.
ಹ್ಮ್.
ಏನ್ ನಮ್ದೇನಾರು ತಪ್ಪಿದ್ಯಾ ಹೇಳಿ, ಹೆಂಗಸರು ಐತಲ್ಲ.
ನಿಮ್ಮದು ತಪ್ಪಿಟ್ಕೊಂಡು ನಮ್ಮದು ತಪ್ಪು ಅಂತ ಹೇಳುತ್ತೀರಾ?
ತಪ್ಪಿದ್ರೆ ನಿಮ್ಮ ಹತ್ರ ಫೋನೇ ಮಾತಾಡ್ತಿರ್ಲಿಲ್ಲ ಅಲ್ವಾ?
ಹಾ ಹಾ, ಏನ್ ಮ್ಯಾಟ್ರ್ ಅಂತ ಹೇಳ್ಬೇಕು, ಏನೋ ಕೆಲಸ ವಿಚಾರನ ಏನು ಅಂತ ಹೇಳ್ಬಿಟ್ಟು ಹೇಳೋದು
ಬೆಲೆ ಕೊಟ್ಟು ಮಾತನಾಡುವುದು ಕಲಿಯಿರಿ ಮೊದಲು.
ಅಣ್ಣ ತಮ್ಮ ಅವರು ಹೇಳ್ತೀನಿ.
ಹಂಗ.
ಕೆಲಸನ ಕೆಲಸ ನೋಡೋಣ ಅಂತೆ.
ಹಿಂದೆ ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ ಬಗೆಹರಿಸಿಲ್ಲ ನೀವು.
ಕೆಲಸ ನಮ್ದು ರಮೇಶ್ ಸರ್ ಮಾಡೋದು ನಮ್ಮ ಕೆಲಸ.
ಯಾರೇ ಮಾಡ್ಲಿ ಅದೆಲ್ಲ ಅವ್ರವ್ರ ಏನೇನ್ ಮಾಡೋಕೆ ಅವ್ರವ್ರಿಗೆ ಕೆಲಸ ಮಾಡಕ್ಕಾಗಲ್ಲ.
ನಮ್ಮನ್ನು ನೆಮ್ಮದಿಯಾಗಿ ಇರೋಕ್ಕೂ ಬಿಡಿ.
ಎಲ್ಲಾರ ಮನೇಲಿ ನಾವು ಕೆಲಸ ಇದ್ ಮಾಡಕ್ಕಾಗಲ್ಲ.
ಸರಿ.
ಹಾ,
ಹಾಂ, ಈಗ ನಾವು ಫೋನಲ್ಲಿ ಮಾತಾಡೋದು, ನಾನೊಂದು ಮಾತಾಡ್ ನೀವೊಂದು ಮಾತಾಡಾಗುತ್ತೆ, ಮುಖಾಮುಖಿ ಮಾತಾಡ್ಬೋದಾ ಅಂತ.
ನನ್ನ ಸಾವಿಗೆ ನೀವೇ ಕಾರಣರಾಗುತ್ತೀರಿ.
ಅಲ್ಲ, ಏನ್ ಫೋನಲ್ಲಿ ಅಂತ ಇಂಥ ಮ್ಯಾಟ್ರು ಅಂತ ಹೇಳಿದ್ರೆ ಹೇಳಿ, ಎಷ್ಟು ಏನಾಗಬೇಕು ಎಂತ ಅಂತ.
ಈಗ ನಾನು ಸೊಲ್ಯೂಷನ್ ಹುಡುಕ್ಬೇಕಲ್ಲ ಆಚಾರ್ಯ.
ಏನೇ ನನಗೆ ಹೆಚ್ಚು ಕಮ್ಮಿ ಆದರೂ
ಈಗ ನಾವು ಸೊಲ್ಯೂಷನ್ ಹುಡುಕ್ತಾ ಹೋದ್ರೆ ಸುಮ್ಮನೆ ನೀವೊಂದು ಕಂಪ್ಲೇಂಟು ಅವ್ರೊಂದು ಕಂಪ್ಲೇಂಟು ಬೆಳ್ಸ್ಕೊಂಡು ಹೋಗ್ತಾನೆ ಇರ್ತೀರಾ.
ಅಲ್ಲ, ಬೆಳ್ಕೊ ಹೋಯ್ತಾನೆ ಅಂತ ಹೇಳ್ಬಿಟ್ಟು ನಾವು 2 ವರ್ಷದಿಂದ
ನೀವುಗಳೇ ಹೊಣೆ ಆಗುತ್ತೀರಿ.
ಡಿಲೀಟ್ ಮಾಡಿ ಹಾಕಿರೋದು ನನಗೆ ಗೊತ್ತಿಲ್ಲ.
ಕಾಯ್ತಿದ್ದೀನಲ್ಲ ನಾನು.
ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ
ಅದನ್ನ ನಾನು ಕೇಳ್ದೆ
2 ವರ್ಷದಿಂದ ನಡೀತಾ ಇದೆ ಗಲಾಟೆ.
ಹಿಂದೆ,
2 ವರ್ಷದಿಂದಲೇ
ಕೂಲಂಕಷವಾಗಿ ಏನು ಎಂತ ಅಂತ.
ಮತ್ತೆ ಈಗ ಕಂಪ್ಲೇಂಟ್ ಇದೆ.
ನಂದು ಆಪರೇಷನ್ ಆಗಿ
ಅದನ್ನ ನಮ್ಮ ಮನೆಯವರು
ನೀವು ಮನೆ ಹತ್ತಿರ
2 ವರ್ಷ
ಹೆರಿಗೆನೋ ಕೊಟ್ಟಾರಂತೆ ಬಿಟ್ರಂತೆ.
ಬಂದಿದ್ದೀರಿ.
ಏನು ಆಪ್ರೇಷನು?
ನಿಮ್ಮದೇ ತಪ್ಪು.
ಅದಕ್ಕೆ ಅವರೇನೋ ಇವ್ರಿಗೆ ತೋರಿಸಿರೋದು.
ಹಾರ್ಟ್ ಆಪರೇಷನ್ ಆಗಿರೋದು ಕಮ್ಮಿದು ಚಿಕ್ಕದಲ್ಲ, ಹಾರ್ಟ್ ಆಪರೇಷನ್ ಆಗಿದ್ದು ಬದುಕು ಉಳಿದು ಬಂದಿರೋದೇ ಹೆಚ್ಚು.
ಹೆಣ್ಣು ಕಾನ್ಸ್ಟೇಬಲ್ ಇಲ್ಲದೆ ನೀವು ಮನೆ ಹತ್ತಿರ ಏನಕ್ಕೆ ಬಂದಿದ್ದೀರಿ?
ಅದು ಇವರೇ ಬಿಟ್ಟಿರೋದು ಫೇಸ್ಬುಕ್ಕಿಗೆ.
ನನ್ನ ಹೆಂಡತಿ 7 ಲಕ್ಷ ರೂಪಾಯಿ ಖರ್ಚು ಮಾಡವಳಲ್ಲ, ಅವ್ರಿಗೆ ಅಂತ ಮಾತಂತ ಅಂತಾರಲ್ಲ,
4 ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದರೂ ನೀವು ಆವಾಗ ಬರಲಿಲ್ಲ,
ಇವರೇ ಮೊನ್ನೆದೆಲ್ಲ ಮಾಡಿದ್ದು.
ದುಡ್ಡಿಲ್ಲದ್ರು ತೆಗ್ದುವೆ 2
ಈಗ ಬಂದು ಮಾತನಾಡುತ್ತೀರಲ್ಲ.
ಇವ್ರು ಯಾರ್ಯಾರೋ ಎರಡು
2 ವರ್ಷ ಆದ್ಮೇಲೆ ಮೊನ್ನೆ ಕಾಲ್ ಇರೋಕ್ಕಾಗ್ಲಿಲ್ಲ, ಎದೆ ಬಿಡ್ಕೊಂಡ್
ಇವ್ರುಗಳು ಹಾಕೊಂಡಿರೋದು.
ಹೇಳಿ ನೀವೇ.
ಮೊನ್ನೆ ಕಾಲ್ ತೀರ್ಕೊಂಡಿದ್ದಲ್ಲ.
ಆಮೇಲೆ ನಾವು ಕೇಳಿದಾಗ ಒಂದ್ಸತಿ ಎಲ್ಲದೂ ಡಿಲೀಟ್ ಮಾಡ್ಸಿದ್ರಿ.
ಹಂಗಾಗಿ ನಾನು ಇದಕ್ಕೆ ಲೈವ್ ಅವತ್ತು ಇದು ಮಾಡಿ ಹೇಳಿದ್ದು ಅವರಿಗೆ ಈ ತರ ಈ ತರ ಅಂತ ಹೇಳಿ.
ನೀವು ಮಾತ್ರ ಮನುಷ್ಯರು, ನಾವು ಮನುಷ್ಯರಲ್ಲ. ನಮಗೇನು ಮರ್ಯಾದೆ ಇಲ್ಲ.
ನಮಗೇನು ಬೆಲೆ ಇಲ್ಲವೇ?
ಒಳ್ಳೇದು ಅಂತ ಇದ್ರೆ
ಬರೀ ನಿಮಗೆ ಮಾತ್ರ ಬೆಲೆನಾ?
ಅದೇ ಒಳ್ಳೇದು ಒಳ್ಳೇದು ಅಂತ ಒಳ್ಳೇದು ಮಾಡಬೇಕು ಅಂತ ನಾವು ಬಂದಿರೋದು. ನಾವೇನು ಕೆಟ್ಟದ್ದು ಮಾತಾಡಿ ಪಾಪ ನೀವು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತೀರಿ. ಅವ್ರದ್ದು ಒಂಥರ ಜೀವನ, ನಿಮ್ದು ಒಂಥರ ಜೀವನ ಇರುತ್ತೆ.
ಅದೇನು ವಿಡಿಯೋ
ಅದು ಸಣ್ಣ ಗಳಿಗೆ ಅವ್ರೊಂದು ಮಾತಾಡೋದು, ಇವ್ರೊಂದು ಮಾತಾಡೋದು, ಅವು ಹೊಲ್ಸು ಹೊಲ್ಸಾಗಿ ಮಾತಾಡಿ.
ಮೊಬೈಲ್ ವಾಟ್ಸಪ್ ಮಾಡಿದ್ದಾರೆ ಸರಿ, ಅದು ಯಾರು ಮಾಡಿದ್ದು ಅದನ್ನು ತನಿಖೆ ಮಾಡಿ ಸ್ವಾಮಿ ಮೊದಲು.
ನಮ್ಮ ಮನೆಯಲ್ಲೆಲ್ಲ ನಮಗೆ ಇನ್ಸ್ಪೆಕ್ಟ್ರ್ ಪರಿಚಯ ಇದ್ದರು. ಏನ್ರಿ ನಿಮ್ಮ ರಿಲೇಷನ್ ಅಂತಲ್ಲ ಅಂದರು. ಮಗನಿಗೆ
ಅಷ್ಟಿಲ್ಲದ ಮನೆ ಹತ್ತಿರ ಯಾಕೆ ಬಂದಿದ್ದೀರಿ?
ನಮಗೇನು ಗೊತ್ತಿರ್ಬೇಕು ನಮಗೆ. ನೀವು ಹೇಳಿದ್ರೆ, ಅವ್ರು ಹೇಳಿದ್ರೆ ಏನಾಯ್ತು
ತನಿಖೆ ಮಾಡಿ, ನಂದೇನಾದ್ರು ತಪ್ಪಿದ್ದರೆ ನಾನು ಒಪ್ಪಿಕೊಳ್ಳುತ್ತೇನೆ.
ಯಾವಾಗ ಕಂಪ್ಲೇಂಟ್
ಇಲ್ಲ ಅಂದರೆ ನೀವು ಒಪ್ಪಿಕೊಳ್ಳುತ್ತೀರಾ?
ಕಂಪ್ಲೇಂಟ್ ಬಂದಿರೋದೇ ಈ ವಿಚಾರದಲ್ಲಿ.
ನನ್ನ ಸಾಲವನ್ನು ಅವರು ನೀವು ಎಲ್ಲ ಬಗೆಹರಿಸಿ ಕೊಡ್ತೀರಾ?
ನಾನು ಯಾವತ್ತು ಕೇಳಿ ಸರ್ ಈ ವಿಚಾರದಲ್ಲಿ ನಾನು ನನ್ನ ಮಗಳ ಜೊತೆ ಫೋಟೋ ಹಾಕೊಂಡು ಇದು ಮಾಡಿರೋದು, ಇವ್ರು ಬಿಟ್ಟಿರೋದು.
ಕಟ್ಟಿ ತೀರ್ಮ ಕಟ್ಟುತ್ತೀರಾ?
ಇವ್ರು ಮಾಡ್ಕೊಂಡಿರೋ ತಪ್ಪು. ಇವರು ಫೋಟೋ ತೆಗೆದ್ಬಿಟ್ಟು ಅಲ್ಲೇ ಫೋಟೋ ತೆಗ್ದಿರೋದು ಆ ಹುಡ್ಗನ್ ಜೊತೆ ನಿಲ್ಲಿಸ್ಕೊಂಡು ಇವ್ರು ಗೊತ್ತಾ.
ಕೊಡಿಲ್ಲ.
ನಾನು ಅವಾಗ ಸುಮಾರು ಒಂದು ವರ್ಷ ಆಯ್ತು, ನಾನು ಸುಮ್ಮನೆ ಇದನ್ನ ಹುಡುಗಗೂ ಬೈದೆ. ನಾನು ಇವರೇ ಫೋನ್ ನಂಬರ್ ಎಲ್ಲ ಕೊಟ್ಟಿರೋದು ಹುಡುಗಗೆ.
ತನಿಖೆ ಮಾಡಿ ಮೊದಲು.
ಈಗ ಹುಡ್ಗನ್ ಕರ್ಸಿ ಅವ್ರ ತೀರ್ಮಾನ ಮಾಡ್ಕೊಡಿ.
ವಾಟ್ಸಪ್ಪಿಗೆ, ಇನ್ಸ್ಟಾಗ್ರಾಮಿಗೆ ಅದಕ್ಕೆಲ್ಲ ಮಕ್ಕಳು ಬಿಟ್ಟು
ಏ ಇಟ್ಕೊಳ್ಳ, ಹೇಳ್ತೇನೆ. ಈಗ ಕೇಳೋದಲ್ಲ ಬಂದ ಆ ಥರದ್ದಿದ್ರೆ ಸ್ಟೇಷನ್ ಬರ್ಬೇಕು ನೀನು.
ಅಲ್ಲ, ಹೌದು, ನಾನು ಇದು ಮಾಡ್ಲಿಲ್ಲ,
ಬಿಟ್ಟು ಇವಾಗ ನಮ್ಮ ಮೇಲೆ
ಬರ್ಬೇಕಿತ್ತು ನೀನು.
ಏನಕ್ಕೂ ನಾನು
ನೀನು
ಹೇಳುವುದಾ,
ಮಾತಾಡ್ಲಿಲ್ಲ. ಹುಡುಗ
ಬರ್ಬೇಕಿತ್ತಪ್ಪ.
ನನ್ನ ಹೆಂಡತಿ ಮೇಲೆ ಹೇಳುವುದಾ?
ಹೇಳ್ಬಿಟ್ಟು
ನಾನು ನಿನ್ನ ಮನೆ ಹತ್ರ ಬಂದು ಕೇಳಿದ್ಮೇಲೆ ನಿನ್ ಕತೆ ಹೇಳೋದಲ್ಲ.
ವಿಚಾರಣೆ ಮಾಡಿ. ವಿಚಾರಣೆ ಮಾಡೋಕ್ಕಿದ್ದಲ್ಲ ನೀವು ಮನೆ ಹತ್ರ ಬಂದು ನನಗೆ ಬೈಯುತ್ತೀರಲ್ಲ, ಬೆಲೆ ಕೊಟ್ಟು ಮಾತಾಡಿ ಸ್ವಾಮಿ ನೀವು.
ನಿಂದ ಆ ಥರದ್ದು ಇತ್ತು ಅಂದ್ರೆ ಸ್ಟೇಷನ್ ಬಂದು ಕಂಪ್ಲೇಂಟ್ ಮಾಡು. ಈಗ ಇಲ್ಲಿ ಏನ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಅದ್ರ ವಿಚಾರಣೆಗೆ ಬಂದಿದ್ದೀನಿ ನಾನು.
ಆಮೇಲೆ ವಾಮಾಚಾರ ಮಾಡ್ಕೊಂಡ್ಬಂದ್ಬಿಟ್ಟು ಮನೆ
ಸರ್, ಇವ್ರಿಗೊಂದು ಮಾಡ್ಕೊಂಡಿರೋದು
ಹೋಗು ಬಾ ಅನ್ನಕ್ಕೆ ನಾವೇ ನಿಮ್ಮ ಮನೆ ಅನ್ನ ತಿಂತಿದ್ದೀವ?
ಮನೆ ಎದುರುಗಡೆ
ನಿಮ್ಮ ಮನೆ ಋಣದಲ್ಲಿ ಏನಾರು ಇದೀವ ಸ್ವಾಮಿ?
ಮನೆಯವರು ಅವ್ರಿಗೆ ಬಿಟ್ಟಿರೋದು, ಅವ್ರು
ಹಿಂದ್ಗಡೆ ಹಾಕಿಲ್ಲ.
ಹೌದು, ನಿನ್ ಮನೆಯವರು ತಾನೆ.
ನೋಡಿದ್ರೆ ಇವ್ರಿಗೆ ಇದು ಮಾಡ್ಕೊಂಡಿರೋದು.
ನನ್ನ ಮನೆ ಅನ್ನ ನಾನು ದುಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ.
ಅದು ಇವ್ರಿಬ್ರು ವಿಚಾರದಲ್ಲಿ ಮಾಡ್ಕೊಂಡಿರೋದು.
ಮಾಡಿ
ಅವ್ರು ಹೊರಗಡೆ
ಯಾರೋ ಹೇಳಿದ ಮಾತಿಗೆ ನೀವು ಬಂದುಬಿಟ್ಟು ಆ ಮಾತು ಹೇಳ್ತೀರಲ್ಲ.
ಮಾಡೋದು ಕೆಲಸ ಮಾಡೋದು.
ಆ ವಿಚಾರ ನನಗೆ ಬೇರೆ ವಿಚಾರ ಆಯ್ತಾ?
ಆ ಮೊಬೈಲ್ ವಿಚಾರದಲ್ಲಿ
ಹಿಂದಿನ ನಮ್ಮ ಮನೇಲಿ ನಡೆದಿರೋ ವಿಚಾರ.
ನಾನು ಸರಿ ಅಂತ ಹೇಳಲ್ಲ, ತಪ್ಪೇ.
ಸುಮ್ಮನೆ ಆಗಿದ್ರೆ
ಹೂವು ಹಾಕಿದ್ರು ತಪ್ಪೇ, ದೇವಸ್ಥಾನದಿಂದ ಕುಂಕುಮ ತಂದು ಹಾಕಿದ್ರು ತಪ್ಪೆ. ಇನ್ನೊಬ್ಬರ ಮನೆ ಬಾಗಿಲಿಗೆ ಹಾಕೊಂಡ ಹೋಗ್ಬೇಕು.
ಅದನ್ನು ಬಗೆಹರಿಸಿ ಕೊಡಲಿಲ್ಲ.
ಈಗ ನಾವು ಕಷ್ಟ ಆಯ್ತು ಬೇಕು ದೇವಸ್ಥಾನದ ಕೈ ಮುಖಂಡು ಮನೆಗೆ
ಚೆನ್ನಾಗೇ ಇದ್ರು.
ಇವಾಗ
ಬರ್ಬೇಕು.
ಇವ್ರು ಇದನ್ನ ಇದ್ ಮಾಡ್ಕೊಂಡು ನಮ್ಮನ್ನ ಮಧ್ಯಕ್ಕೆ
ಅದು ನೀವು ಸರಿ ಅಂತ ಹೇಳ್ತಾ ಇಲ್ಲ.
ನಮಗೆ ಹಿಂಸೆ
ಎಳೆಯೋದು.
ಮನೆಯವರೆಲ್ಲ ಮಾಡಿರೋದು ಇವ್ರು ಯಾರು
ಕೊಡುತ್ತಿದ್ದೀರಲ್ಲ.
ಊರಲ್ಲಿ ಎಳಿತಿದಾರ ಅಥವಾ ನಿನ್ನ ಹೆಂಡತಿ ಎಳಿತಿರೋದ?
ನಿಮಗೆ
ಅವರು ಇವ್ರಿಗೆ ಬಿಟ್ಟಿದ್ದಾರೆ ಫೋನ್ ಇದನ್ನ ವಾಟ್ಸಪ್ಗೆ ಅಷ್ಟೇ ಆಗಿರೋದು ಸರ್.
ಯಾರಿಗೆ
ತಪ್ಪಲ್ಲ ಮತ್ತೆ ಮಾಡ್ತಾ ನಿಮ್ಮ ಮನೆ.
ನಿಮಗೆ ಹೊಡೆದಿದ್ದಾರ?
ತಪ್ಪು ಅಂತ ನಾನು ಅದಕ್ಕೆ ಬೈದ್ನಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ದ ಆ ಟೈಮಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ ಪೊಲೀಸ್.
ಸರ್, ಆಮೇಲೆ ನನ್ನ ಬಗ್ಗೆನೂ ಇವ್ರ ಹೆಂಡತಿ ಮಾತಾಡಿದ್ದಾರೆ.
ಅವ್ರ ಹತ್ರ ನಾನು ಆಪರೇಷನ್ ಹುಷಾರಿಲ್ಲ, ದುಡ್ಡೆಲ್ಲ ಕೊಟ್ಟಿದ್ದೀನಿ ಹಂಗೆ ಹಿಂಗೆ ಅಂತಾರೆ ಹೇಳ್ತಾರೆ.
ಒಬ್ರು ಮೇಸ್ತ್ರಿ ಅಂದಲ್ಲ ಸರ್, ಗೌಡ್ರುಗಳ ಹತ್ರ ಮಾತಾಡೋದು ಇದ್ದೇ ಇರುತ್ತೆ.
ಎಷ್ಟು ಮಾತಾಡ್ತಾಳೆ ನೋಡಿ ಆ ಹುಡುಗಿ.
ಇವ್ರ ಹೆಂಡತಿ ಮೆಸೇಜ್ ಹಾಕಿರೋದು, ಬಾಕಿಯವ್ರು ಮಾತಾಡಿರೋದು. ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಸರ್, ಕೇಳಿಸ್ಕೊಳ್ಳಿ
20,000 ಎಲ್ಲ ಲೋನ್ ಮಾಡ್ಕೊಟ್ಟಿದ್ದೆ ಅಂತಾರೆ.
ತೋಟದಲ್ಲಿ ಇನ್ನೆಷ್ಟು ಮಾತಾಡ್ತಾಳೆ.
ಸರ್. ನಮ್ಮ ಮನೆಯವ್ರು ಜಗಳ ಮಾಡಿರೋದಕ್ಕೆ ಇವ್ರು ಇನ್ನೊಬ್ಳು ಸವಿತಾ ಅಂತಿದ್ದಾಳೆ, ಇವ್ರ ಮನೆಯವ್ರು ಅವ್ರು ಸೇರ್ಕೊಂಡು ಇಷ್ಟು ಕೆಟ್ಟ ಕೆಟ್ಟಾಗಿ ಮಾತಾಡಿದ್ದಾರೆ ನೋಡಿ ಸರ್.
ನಿಮ್ಮ ಎದುರಿಗೆ ಅಷ್ಟೊಂದು ಮಾತಾಡ್ತಾ ಇರ್ಬೇಕಾದ್ರೆ ನೀವು ನನಗೆ ಬುದ್ಧಿವಾದ ಹೇಳ್ತಿರಲ್ಲ ನಾವೇನು ಕಲಿಬೇಕು?
ನನ್ನ
ನಿಮ್ಮ ಹತ್ರ ಹೇಳಿಸ್ಕೊಂಡು ನಾವು ಜೀವನ ಮಾಡಬೇಕಾ?
ಏನಿದೆ ಆ ಮಾತು
ನಮಗೇನು ಅಗತ್ಯ ಇಲ್ಲ. ನನಗೆ ನನ್ನ ತಂದೆ ತಾಯಿಗಳು, ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ ಯಾರ ಹತ್ರ ಹೆಂಗೆ ಇರಬೇಕು, ಹೆಂಗೆ ಜೀವನ ಮಾಡಬೇಕು ಅಂತ.
ಜನ ನೋಡಿದ್ರೆ ಇನ್ನು ಅವ್ರದ್ದು ಮರ್ಯಾದೆ ಹಾಳಾಗುತ್ತೆ, ನಿಮ್ಮದು ಮರ್ಯಾದೆ ಹಾಳಾಗುತ್ತೆ.
ಮರ್ಯಾದೆ ಅಷ್ಟೇ. ನನ್ನ ಹೆಂಡತಿ ಆಗ್ಬಿಟ್ಟು ಅವ್ರ ಮೇಲೆ ಮನೆಗೆ ಹೋಯ್ತಲ್ಲ.
ಅದೇನೇ ತಪ್ಪಿದ್ದರೆ ಒಪ್ಪಿಕೊಳ್ಳುತ್ತೇನೆ, ಇಲ್ಲ ಆದಲ್ಲಿ ನಾವು
ಏ ಅವೆಲ್ಲ ಮಾತಾಡೋದು ಬೇಡ.
ಮರ್ಯಾದೆ ಹಾಳಾಗುತ್ತೆ ಅವ್ರ ಹತ್ರ ನನ್ನ ಮದುವೆ
ಒಪ್ಪಿಕೊಳ್ಳೋದಿಲ್ಲ. ತನಿಖೆ ಮಾಡಿ ಮೊದಲು.
ನೋಡಿ,
ಆದ್ಮೇಲೆ ಎಲ್ಲ
ಹಿಂದೆ ಕಂಪ್ಲೇಂಟ್ ಕೊಟ್ಟಿರೋದು ಅದು ಮತ್ತು ಇದನ್ನು ಬಗೆಹರಿಸಿ ಕೊಡಿ.
ಇವ್ರಿಬ್ರು ಚೆನ್ನಾಗೇ ಇದ್ದಾರೆ, ಚೆನ್ನಾಗಿ ಇದ್ಬಿಟ್ಟು ಮಾತು ಬಿಟ್ಬಿಟ್ಟು ಈ ತರ ಮಾಡ್ಕೊಂಡಿರೋದು. ನಾನು ಅದನ್ನ ಹೇಳಿದ್ದು, ಬೇಡ ಅವೆಲ್ಲ
ಆಗಲ್ಲ ಅಂತ ನಿಮ್ಮ
ಎಲ್ಲಿದ್ದೀರಿ ಈಗ?
ಏನು ಬಗೆಹರಿಸ್ಕೊಂಡು ಸುಮ್ಮನೆ ಇರಿ ಅಂತ.
ಕೈಯಲ್ಲಿ ಆಗಲ್ಲ ಅಂತ ಹೇಳಿ.
ಕೆಲಸ ಹತ್ರ ಐತೆ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಇನ್ನೊಂದು ಮಾಡಿರೋದೇ ಗೊತ್ತಾ, ಥರ್ಡ್ ಕ್ಲಾಸು ನಾವು ಏನೋ ದಮ್ಲಿಂದ ಗಂಟಿನ ಕುತ್ಕೊಂಡು ನಾನು ಜೀವನ
ಅಲ್ಲಿ ಹೊರಗಡೆ ಕೆಲಸ. ಹಾಂ. ಹ್ಞೂ.
ಪದೇ ಪದೇ ತೊಂದರೆ ಕೊಡ್ತಾರಲ್ಲ,
ಮಾಡ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ಫಿಟ್ಟಿಂಗ್ ಇಟ್ಟಿರೋದು ಇವಯ್ಯ, ಗೊತ್ತಾ?
ಎಲ್ಲಿಗೆ?
ಅವನು ಆ ಕೆಲಸ ಮಾಡಲ್ಲ, ಅವನು ಆ ಕೆಲಸ ಮಾಡಲ್ಲ ಅಂತ ಫಿಟ್ಟಿಂಗ್ ಇಟ್ಬಿಟ್ಟ.
11 ಗಂಟೆ ರಾತ್ರಿಯಲ್ಲಿ ಗಲಾಟೆ ಮಾಡ್ತಾರಲ್ಲ ಅವರು, ಅದು
ಅವೆಲ್ಲ ಮಾಡಿಲ್ಲ.
ಇವಳು ಸರ್, ನಾನು
ಕೇಳೋದು ಲಕ್ಷಣನ ಅದು?
ಅವನು ಒಂದೊಂದು ಒಂದೊಂದು ಮಾಡಿಲ್ಲ, ಸುಮಾರು ಮಾಡಿಲ್ಲ.
ಅದು ವಿಡಿಯೋ ಕೊಟ್ಟಿದ್ನಲ್ಲ,
ಯಾರ ಮನೆಯಲ್ಲಿ?
ನಾನು ಈ ಕೆಲಸ ಮಾಡ್ತಿರೋ ವಿಚಾರಕ್ಕೆ ಆ ರಮೇಶನ ಗಾಡಿ
ಅದಕ್ಕೆ ಏನಂದ್ರಿ ನೀವು?
ಹಾಂ,
ಹಾಕ್ಬಿಟ್ಟಿರೋದು ಗೊತ್ತಾ?
ಅದೇನು ದೊಡ್ಡ ವಿಚಾರವಲ್ಲ ಅಂತ ಹೇಳಿದ್ದೀರಲ್ಲ,
ಏನು ನನಗೂ ಅವ್ರಿಗೆ ವೈಯಕ್ತಿಕ ಏನು?
ವೈಯಕ್ತಿಕ ಏನು ಅಂತಂದ್ರೆ ಒಳ್ಳೆ ಸರಿ ಇದ್ದಾರೆ. ನಾವಲ್ಲಿ ಇರೋದು ತಪ್ಪು ಅಂತ ಅಂದ್ರೆ ಸುರೇಶನ ಮನೆ ಬಾಡಿಗೆ ಕೊಡ್ತಾ ಇದ್ದೆ.
ಹಾಗಾದರೆ ಅವನು ಕೊಲೆ ಮಾಡಿದ್ದಿದ್ರೆ
ಹಾಂ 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 ಹಾಂ
ಸುರೇಶನ ಉಂಟು, ನಾನು ಉಂಟು, ನಮ್ಮನೆ ಫ್ಯಾಮಿಲಿ ಉಂಟು. ಇವ್ರಿಗೇನು ನಮ್ಮ ಜೊತೆ ಗಲಾಟೆ ಮಾಡ್ಬೇಕು ಅಂತ ಏನಿದೆ?
ನೀವು ಸುಮ್ಮನೆ ಆಗಿರೋಣ.
ಮತ್ತೆ ಆ ಕೆಡ್ತಾಗಿ ಅವ್ರ ಹೆಂಡತಿ ಮಾತಾಡಿದ್ದೆ ಏನು, ನೀನ್ ಸರಿ ಇಲ್ಲ, ನಿನ್ ಮಕ್ಳು
ನಿಮ್ಗೆ ಯಾರು ಹಾಕಿದ್ದು
ಸರ್?
ನಿಮ್ಮ ಅಪ್ಪನ್ ತಿನ್ಕೊಂಡಿರಿ,
ಫೋಟೋ? ನಿಮ್ಗೆ ಕಳಿಸ್ತಾರೆ.
ಫೋಟೋ ಕಳ್ಸಿದ್ದು ಇವ್ರ ಹೆಂಡ್ತಿನೇ, ಇವ್ರು ಮೆಸೇಜ್ ಕಳ್ಸಿರೋದು ಇವರೇ.
ಮಕ್ಳ ಹತ್ರ ಮಾತಾಡಬಾರ್ದು, ಅದು ಇದು ಎಲ್ಲ ಕಳಿಸ್ತಿದ್ದೆ ಅಲ್ಲಿ.
ಇವ್ರು ಮಾತಾಡ್ಕೊಂಡೆ ನನಗೆ ರೆಕಾರ್ಡ್. ಇನ್ನೂ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ ಸರ್, ಕೇಳಿಸ್ಕೊಳ್ಳಿ.
ಮತ್ತೆ ಆವಮ್ಮ ಆ ಹುಡುಗಿ ಕೊಟ್ಟಾನ
ಅಲ್ಲಲ್ಲ, ಏನಾಯ್ತು?
ಮೊನ್ನೆ ಕೇಳಿದೆ ನಾನು, ಸಬ್ ಇನ್ಸ್ಪೆಕ್ಟರ್ ತೋರಿಸಿದ್ರು.
ನೀವು ಕ್ರೈಮರೇ ಆಗಿ,
ಅವ್ರ ಮಕ್ಳು ಇದಾರಲ್ಲ, ಮಗಳು,
ಆಯ್ತು ಸರ್, ಮಾಡ್ತೀನಿ ಅದಕ್ಕೆ.
ನೀವು
ಆ
ನಿನ್ನ ಹೆಂಡತಿ
ಮನುಷ್ಯರೇ,
ಮಗಳು ಒಂದ್ ಎಲ್ಲ
ಕಳ್ಸಲ್ಲ, ಗಂಡನ ಹೆಂಡತಿಲ್ಲ, ನಿನ್ನ ಹೆಂಡತಿ ಕಳ್ಸಕ್ಕೆ ನಂಬರ್
ಎಲ್ಲರೂ ಮನುಷ್ಯರೇ.
ಮಾತಾಡ್ಬಿಡಿ ನೀವು ಕುಟುಂಬ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ತಾನೆ.
ಕಾನೂನು ರಕ್ಷಣೆ ಮಾಡಿ ಅಂತ ನಿಮ್ಮನ್ನು ಆ ಜಾಗದಲ್ಲಿ ಕೂರಿಸಿರುವುದು.
ಅವಮ್ಮನೂ ನಾನು ಹೊರಗಡೆ ಇದ್ದೀನಿ,
ಎಲ್ಲರ ನಂಬರ್ ಹಾಕೋದು.
ಕೊಡ್ತೀನಿ.
ಒಳ್ಳೆ ಸರಿಗಳು ಇಲ್ಲಿ ಬಂದು
ಕಾನೂನು ರಕ್ಷಣೆ ಮಾಡಿ,
ಇದ್ರ ಬಗ್ಗೆ ಮಾತಾಡಿರೋ ನನಗೆ ಅವರೇ.
ಸೇರ್ಕೊಂತವೆ ಅಂತ ಮಾತು.
ಬಡವರಿಗೆ ನ್ಯಾಯ ಸಿಗಲಿ, ನ್ಯಾಯ ಕೊಡಿಸಿ.
ಕಂಡರ್ ಮನೆ ಮದುವೆ ಆಗಿದ್ದೆ ಹೆಣ್ಣು ಮಕ್ಳ ಬಗ್ಗೆ ಅದು ಇದು ಹಾಕೊಳ್ತೆ ಪೂರ್ತಿಗೆ ಗೊತ್ತಾಗಲ್ಲ.
ಅದರ ಬದಲು ಯಾರೋ
ಅದಕ್ಕೆ ಏನಾರು ಒಂದು ಆಚಾರ, ಅದಕ್ಕೆ ಏನಾರು ಒಂದು
ಸರ್, ಇವ್ರುಗಳು
ಹೇಳುತ್ತಾರೆ ಅಂತ ನೀವು
ಸೊಲ್ಯೂಷನ್ ಹುಡುಕ್ಬೇಕಲ್ಲ ಆಚಾರ್ಯ, ಸುಮ್ಮನೆ ಅದನ್ನೇ ಬೆಳೆಸ್ಕೊಂಡು ಹೋಗೋದಾ?
ಮುಂಚೆ ಎಲ್ಲ ಬಿಟ್ಟಿದ್ದಾರೆ, ನಾನೇ ಸುಮ್ಮನೆ ಆದೆ.
ಮಾಡೋದಂದ್ರೆ ನಮ್ ಅವ್ರಿಗೆ ಏನಿಲ್ಲ, ಅವರಿಂದ ನಮ್ಗೇನಿಲ್ಲ,
ನೀನ್ ಇವರುಗಳು ಯಾರೋ ಬೇರೆಯವ್ರ ಬಗ್ಗೆ ಹೇಳ್ದಂಗಿದೆಯಲ್ಲ, ನಿನ್ನ ಹೆಂಡತಿ ಅಲ್ಲ,
ಬೇರೆ ಬಗ್ಗೆ ಅಲ್ಲ.
ಹ್ಞೂ
ಆಯ್ತಾ?
ನಿನ್ನ ಹೆಂಡತಿನೇ ಯಾರು?
ಅವ್ರ ಪಾಡಿಗೆ ಅವರು
ಹೌದು,
ಹಾ, ಮತ್ತೆ ಇವರುಗಳು
ಸುಮ್ಮನಿದ್ರೆ ಒಳ್ಳೇದು.
ಈಗ ಹೆಂಗ್ ಗೊತ್ತಾ
ಇವರುಗಳು ಅಂತಿದೆಯಲ್ಲ ಆಗಿಂದ.
ನಾವು
ಈ ರೀತಿ ಬಂದು
ಆಚಾರ್ಯ,
ಇಲ್ಲ, ಅದನ್ನ ಡಿಲೀಟ್ ಮಾಡ್ತಾ ಅದನ್ನ ಇವತ್ತಿಗೆ ಕ್ಲೋಸ್
ಮನೆ ಹತ್ತಿರ ತೊಂದರೆ ಕೊಡಬೇಡಿ.
ಮನುಷ್ಯ ಅಂದಾಗ ದೂರ ಹೋಗೋದು ಒಳ್ಳೇದು
ಮಾಡ್ತಾರ ನೋಡು.
ಡಿಲೀಟ್ ಮಾಡ್ಬೇಕು ಅವರು.
ನನ್ನ ಅಭಿಪ್ರಾಯ.
ನಾನು ಅದಕ್ಕೆ ಮತ್ತೆ ದೂರ ಹೋಗ್ಬಾರ್ದು, ಅಲ್ಲೇ ಇರ್ಬೇಕು.
ಡಿಲೀಟ್ ಮಾಡಿ ಇದ್ ಮಾಡ್ತೀವಿ ಬಿಡಿ. ಈಗ ಅವ್ರು ಕಳ್ಸಿದಾರಲ್ಲ, ಈಗ ಅವರು ಡಿಲೀಟ್ ಮಾಡ್ಲಿ, ನಮ್ಮನೆ ಡಿಲೀಟ್ ಮಾಡ್ತೀನಿ.
ಈಗ ಗಂಡಸ್ರು ಮಾಡಿದ್ದೆ ನನಗೆ, ಗೊತ್ತಾಯ್ತಾ? ಗಂಡಸ್ಗೋಸ್ಕರ ನಾನು ಅಲ್ಲೇ ಇರ್ಬೇಕು, ಅವ್ರು ಅವ್ರ ಇರ್ಬೇಕು.
ನಿನ್ನೆಲ್ಲ ಡಿಲೀಟ್ ಮಾಡ್ಸಿದ್ದೀವಿ.
ಅವನಿಗೆ ಬರಲ್ಲ ಅಂತ ಹೇಳ್ತಾರೆ ತಿಳ್ಕೊಬೇಡಿ.
ಆಯ್ತು, ಮಾತಾಡಿದ್ರೆ
ಈಗ ನಮ್ಮನೆ ಡಿಲೀಟ್ ಮಾಡ್ತೀವಿ
ಅವ್ರ
ಅವ್ರಿಗೆ ಅಂತ ಹೇಳ್ಬಿಟ್ಟು ಅವ್ರ
ಬಿಡಿ.
ಮಕ್ಕಳು ಒಂದು ತಪ್ಪು
ತಪ್ಪು.
ಈಗ ಅವರು ಡಿಲೀಟ್ ಮಾಡ್ಬೇಕು.
ಮಾಡಿದ್ದಕ್ಕೆ ಅವರು ಹೋಗಿ
ತಡೀರಿ ಒಂದ್ ನಿಮಿಷ.
ಏನ್
ಅದು ಫೇಸ್ಬುಕ್ ಬಿಟ್ಕೊಂಡಿರೋದು ಸರ್.
ಮಗಳಿಗೆ ಬುದ್ಧಿವಾದ ಹೇಳಬೇಕು, ಪಕ್ಕದ ಮನೆಗೆಲ್ಲ ಬುದ್ಧಿವಾದ ಹೇಳೋದು.
ಯಾವ ಬಗೆಹರಿಸಲ್ಲ
ನಾನು ಸತ್ತ ಬಿಡ್ತಾರೆ ನಮ್ ಇವರು ಬೇರೆ ಯಾವ ಊರಿಂದ, ಬೇರೆ ಊರಿಂದ ಬರ್ಲಿಲ್ಲ.
ಫೇಸ್ಬುಕ್ ಲೈವ್ ಏನೋ
ಯಾರ ಮಗಳು?
ನಾವು ಇಲ್ಲಿ ನಮ್ಮ ಮದುವೆ ತಾಂಡವ
ಈ ವಯಸ್ಸಿಗೆ ಲವ್ ಬೇಕಾ?
ಯಾರ ಮಗಳು?
ಮಂಡ್ಯದ ಮಗಳು.
ಹಾಂ,
ಹಾ, ಇವರು ಪೂಜೆ ಮಾಡ್ತಾರಲ್ಲ, ಪೂಜೆ ಮಾಡ್ತಾರಲ್ಲ, ಅವರೆಲ್ಲ ಸಂಘಟನೆ ಅವತ್ತು
ಆ ವ್ಯಕ್ತಿ ಮಾತ್ರ ಕೆಲಸಕ್ಕೆ ಹೋಗೋದು, ನಾವು ಡ್ಯೂಟಿನ ಕೆಲಸಕ್ಕೆ ಕೆಲಸ ಮಾಡೋದಿಲ್ಲ ಅಲ್ಲವೇ?
ನಿಮ್ ಮನೇಲೋ ಇದ್ದವರು ಮಾಡೋದು ಅದೇ ಕಥೆನೆ. ಆ ಊರ್ದೆಲ್ಲ ಫೋಟೋ ಯಾಕೆ ಹಾಕ್ಬೇಕಿತ್ತು?
ನೀನ್ ಬೇರೆ ಊರಿಂದ ಬಂದು ಇದ್ ಮಾಡ್ತಾರೆ ಅಂತ ಅಂದ್ರೆ ಏನ್ ಮಾಡ್ತಿದ್ವಿ ನಾವು?
ಸರ್. ಜೊತೆಗೆ ಫೋಟೋ ಇಟ್ಕೊಂಡು ಫೋಟೋ ತಕೊಂಡಿರೋದು ಸರ್ ಮಕ್ಳುಗಳು.
ಇದು ಲಾಸ್ಟ್ ವಾರ್ನಿಂಗ್ ಸ್ವಾಮಿ. ತನಿಖೆ ಮಾಡಿ ಏನು ತಪ್ಪಿದೆ
ಇವೆಲ್ಲ ತಪ್ಪಲ್ಲ ಸರ್.
ಕೇಳಿ
ಸರಿಪಡಿಸಿ ಕೊಡಿ, ಇಲ್ಲ ಅಂದಲ್ಲಿ ನಾವು
7 ಲಕ್ಷ ಸಾಲ ಆದ್ರೂ ನಮ್ಮ ಪಾಡಿಗೆ ನಾವ್ ಇದ್ದೀವಿ, ಅವನ್ನ
ಫೋಟೋ
ಕೇಳಿ ಒಂದು ಕೇಳಿ ಆಚಾರ್ಯ, ನೀವು ಬೆಳಿಗ್ಗೆ 6 ಗಂಟೆಗೆ 7 ಗಂಟೆಗೆ ಹೋಗ್ತೀರಿ,
ಇರುತ್ತಿಲ್ವಾ?
ಮುಂದೆ ನಾವು ಕ್ರಮ ತಗೊಳ್ಳೋದು ನಮಗೆ ಗೊತ್ತು.
ರಾತ್ರಿ 7 ಗಂಟೆಗೆ 8 ಗಂಟೆಗೆ ಕೆಲಸ ಮಾಡಿ ಬರ್ತೀರಿ, ಮನೆ ನೆಮ್ಮದಿ ಇರ್ಬೇಕು, ನೆಮ್ಮದಿ ಇರಬೇಕು, ನೆಮ್ಮದಿ ಜೀವನ ಮಾಡಬೇಕು. ಕಿರಿಕಿರಿ ಮಾಡ್ಕೊಂತಾನೆ, ಜಗಳ ಮಾಡ್ಕೊಂತಾನೆ, ಅವ್ರು ನೀವು ತಿರ್ಗೋದು, ಅವರು ನಿಮ್ಮನ್ನು ನೋಡಿ ತಿರ್ಗೋದು, ಅದು ದುಡ್ದಿದ್ದು ಏನು ಪ್ರಯೋಜನ ಆಗುತ್ತೆ?
ನನ್ನ ಸಾವಿಗೆ ಈ ವಿಡಿಯೋದಲ್ಲಿ ಇರೋರೇ ಕಾರಣರಾಗುತ್ತಾರೆ. ಮತ್ತೆ ಹಿಂದೆ ಒಂದು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಅವರು ಪಕ್ಕದ ಮನೆ ರಮೇಶ ಎನ್ನುವವರು 4
ಅದಕ್ಕೆ ನಮ್ಮ ಬೇರೆಯವ್ರನ್ನ
ಅದೇ ಈಗ ಅದನ್ನ ಬೆಳೆಸ್ಕೊಂಡು ಹೋಗ್ಕೋತ ಏನಾದ್ರು ಒಂದು ಸಾಲ್ವೇಷನ್ ಹುಡ್ಕೊಂಡು
ಜನ ನನ್ನ ಸಾವಿಗೆ ಕಾರಣರಾಗುತ್ತಾರೆ.
ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ, ಗೊತ್ತಾಯ್ತಾ?
ಈಗ
ಬಿಟ್ಟಿದ್ದೀನಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇದೀವಿ. ಇವತ್ತು ಅಂತೇಳಿ ನೀವು ಫೋನ್ ಮಾಡ್ತಿದ್ದೀರಾ, ನಾವು ಇರ್ತಿತ್ತು ಯಾಕೆ ಸುಮ್ಮನೆ ತಲೆಗೆ ಹಾಕೊಂಡು ಅದು ನನ್ನ
ಆ ಹೆಣ್ಣು ಮಕ್ಕಳದ್ದು ಎಲ್ಲರದು ತಪ್ಪಿದೆ.
ಚೆನ್ನಾಗಿದ್ದಾಗೆಲ್ಲ ಮಾಡ್ಕೊಂಡ್ರೆ ಸರ್.
ಅವರ ಮಕ್ಕಳದ್ದು.
ಈಗ ನೋಡಿ ಮಾತಾಡಲ್ವಲ್ಲ, ಈಗ ಅವ್ರು ಸರ್
ನಾವು ಇನ್ಶೂರೆನ್ಸ್ ಆಗುತ್ತೆ, ನಾವು ಮಧ್ಯೆ
ಅವರ ಜಾಗಕ್ಕೆ ಹೋಗಿ ಕೆಲಸಕ್ಕೆ
ಇಲ್ಲ ನಿಂತ್ಕೊಳ್ಳಿ ಅಂತ ಮಾತಾಡ್ತಾರೆ.
ಹಾಂ.
ಈ ಮೊನ್ನೆ
ಹೋಗ್ತಾರಲ್ಲ, ಅವರದೇ ತಪ್ಪಿದೆ.
ಅವ್ರು ಮಾತಾಡಿದ್ದೇನು ಗೊತ್ತಾ? ಅವ್ರು ಎಲ್ಲರಿಗೂ ದುಡ್ಡು ಕೊಡ್ಬೇಕು, ಎಲ್ಲರಿಗೂ ಇದು ಮಾಡವ್ರೆ, ಹಂಗೆ ಹಿಂಗೆ ಅಂತ ಅಂದ್ರೆ ಇವಾಗ ಅವ್ರು ಅದನ್ನೇ ಕೇಳಿದ್ದು, ನೀವೇನ್ ಕೊಡ್ತೀರಾ ಹೇಳಿ?
ಅವರಿಗೆ ಬುದ್ಧಿವಾದ ಹೇಳಿ. ನಮಗೆ ಬುದ್ಧಿವಾದ ಹೇಳಕ್ಕೆ ಹೋಗಬೇಡಿ ದಯವಿಟ್ಟು.
ಅಲ್ಲ, ಈಗ ಇಲ್ಲಿ ಸಮಸ್ಯೆ ಇರೋದು ರಮೇಶ್ ಅಣ್ಣಗೂ ನಿಮ್ಗೆ ಜಗಳವಾ, ಸೀತಕ್ಕಗೂ ನಿಮಗೂ ಜಗಳವಾ ಅಂತ ಹೇಳಿ ನನಗೆ.
ಮನೆಗೆ ಬಂದು ಯಾಕೆ ಅವ್ರ ಹತ್ರ ಮಾತಾಡ್ತಾರೆ?
ನಾಲ್ಕು ನಮ್ಮ
ಇಲ್ಲಿ ನೋಡಿ, ಮತ್ತೆ ಇವರು ಕಿರಿಕ್ ಮಾಡ್ತಾರೆ, ಮತ್ತೆ ಕೂಗಾಡ್ತಾರೆ ನೋಡಿ.
ಮೇಲೆ ಅವ್ರು ಸುಮ್ಮನೆ ನೋಡಿ ಸುಮ್ಮನೆ ಇನ್ನೇನು ಅಲ್ಲ.
ನನ್ನ ಜೊತೆ ಕೆಲಸ ಮಾಡಿ ನಮ್ಗೆ ಇಷ್ಟ ಇಲ್ಲ.
ಬದುಕೋಕೆ ಬಿಡಿ ಸ್ವಾಮಿ ನೀವು.
ನಾಲ್ಕು ಜನದಲ್ಲೂ ನಾಲ್ಕು ಜನಗೂ ಅಂದರೆ ಇಡೀ ಮನೆಗೂ ನಿಮಗೂ ಕಾಂಪ್ಲಿಕೇಟೆಡ್ ಆಗಿದೆ.
ಒಳಗಡೆ ಹೋಗ್ತಾರೆ.
ಅದ್ರಾಗ ಏನಾದ್ರು ಒಂದು ದಾರಿ ಹುಡ್ಕ್ಬೇಕಲ್ಲ ಈಗ.
ಅದೇ ನಾವು ನಾವು ಪಾಡಿಗೆ ನಾವು ಇರ್ತೀವಿ, ಆಯ್ತಾ? ಇನ್ನೇನು ಇಲ್ಲ.
ಈಗ ಸರ್, ಈಗ ನಾವು ಗೌರವವಾಗಿ ಏನು ಹೇಳ್ತೀವಿ ಅಂತಂದರೆ,
ಬದುಕೋಕೆ ಬಿಡಿ. ನನ್ನ ಸಾರಿಗೆ
ಹಾಂ.
ಏನಾದ್ರು ಒಂದು ದಾರಿ ಹುಡ್ಕೊಂಡು
ಕುಟುಂಬದಲ್ಲಿ ಇರುವರು
ಏನ್ ದಾರಿ
ಒಂದು ಸಪ್ರೇಟ್ ತೀರಾ.
ಎಲ್ಲರೂ ಖಾಲಿ
ಹುಡ್ಕೋದು? ನಾನು 2
ಈಗ ಏನು ಬಾಡಿಗೆ ಮನೆ ಅದೇ
ಮಾಡ್ಕೊಂಡು ಹೋಗ್ತಾರೆ.
ವರ್ಷದಿಂದ ಅಲ್ಲಿ ಖಾಲಿ ಮಾಡ್ತಾ ಇದ್ದೀನಲ್ಲ.
ಆಗ್ಬೇಕಲ್ಲ ನಿಮಗೆ. ಇಂಥ ಒಂದು ದುಡ್ಡು ಕೊಟ್ಟರೆ ಎಷ್ಟು ಎಷ್ಟು ಮನೆ ಬೇಕು ನಿಮಗೆ?
ಹ್ಞೂ, ನನಗೆ ಗೊತ್ತು.
ಅಲ್ವಾ?
ನಾನು ಅಲ್ಲಿಂದ ಖಾಲಿ ಮಾಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ CC camera ಹಾಕ್ಸಿದ್ದು.
ಅದೇ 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 ತಪ್ಪಾರೋದು.
ಏನ್ ಮಾಡ್ಬಿಡ್ತಾರೆ ಎಲ್ಲ.